ಆನೇಕಲ್ ತಾಲೂಕು ಮುಗಳೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಬೇರೆ ದೇವರು ವೀರಭದ್ರಸ್ವಾಮಿ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಒಂದು ಅದ್ಧೂರಿಯಾಗಿ ನಮ್ಮ ದೇವಸ್ಥಾನದ ಮುಖೇನ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಏನು ಇಲ್ಲಿ ನಾವು ಹಿಂದೆ ಒಂದು ಅಷ್ಟು ಜನ ಹಿರಿಯರೆಲ್ಲ ಈ ಸಂಸ್ಥೆನ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೆ ಒಬ್ಬ ಒಂದು ಯುವಕರನ್ನ ಒಂದು ಟೀಮ್ ಸೇರಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ಇದೊಂದು ಉದಾಹರಣೆಯಾಗಿ ನಿಂತಿದೆ. ಬಹಳ ವಿಧ ವಿಧ ವಿಧವಾದ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡು ಎಲ್ಲಿ ಯಾವ ದೇವಸ್ಥಾನದಲ್ಲೂ ನಾವು ನಮ್ಮ ಜನಾಂಗದ ದೇವಸ್ಥಾನಗಳಲ್ಲಿ ಈ ಥರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮನ ನಾನು ನೋಡಲಿಲ್ಲ. ಸೊ ಇದು ಮೊದಲನೇದಾಗಿ ಪ್ರಪ್ರಥಮವಾಗಿ ನಾವು ಮಾಡಿದ್ದೀವಿ. ನಮ್ಮನ್ನು ಅನುಸರಿಸೋಂಥ ಜನಾಂಗ ಇರ್ತಾರೆ. ಸೊ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಒಂದೇ ಅಲ್ಲದೆ ನಾವು ಅಂಗಡಿಗಳನ್ನ ಕೂಡ ಒಂದು ಎರಡನೇ ಒಂದನೇ ಫ್ಲೋರು ಅಂಗಡಿಗಳು ಕಟ್ತಾ ಇದ್ದೀವಿ. ಮತ್ತು ಅನ್ನದಾಸೋಹ ಬಿಲ್ಡಿಂಗನ್ನು ಕೂಡ ಹೊಸದಾಗಿ ರಿನೋವೇಟ್ ಮಾಡಿ ದೊಡ್ಡದಾಗಿ ಮಾಡಿದ್ವಿ. ಮತ್ತು ಎಲ್ಲ ವಿವಿಧ ಪೂಜಾ ಕಾರ್ಯಕ್ರಮಗಳು ಏನೇನಿದೆ, ಈಗ ಹಳ್ಳಿಗಳವರು ಕೆಲವರು ಬಿಟ್ಟೋಗಿದ್ದಾರೆ, ಒಬ್ಬೊಬ್ಬರೇ ಏನು ಪೌರ್ಣಮಿ ಪೂಜೆನ ಇಂಡಿವಿಜುವಲಾಗಿ ಒಬ್ಬೊಬ್ಬರೇ ಮಾಡ್ಕೊಂಡು ಹೋಗ್ತಾಯಿದ್ವಿ. ಈಗ ಇವತ್ತಿಂದ ಅಂದರೆ ಹೋದ ತಿಂಗಳಿಂದ.
ಮುಗಳೂರು ವೀರಭದ್ರ ಸ್ವಾಮಿ ದೇವಸ್ಥಾನದ ಆ ಸಂಬಂಧವಾಗಿ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀವಿ. ಸೊ ಆ ಮುಖಾಂತರ ಎಲ್ಲ ನಮ್ಮ ಕುಲಸ್ಥರಿಗೂ ಒಳ್ಳೆಯದಾಗಲಿ ಅಂತ ದೇವರನ್ನು ವಿನಂತಿ ಮಾಡ್ತಾಯಿದ್ದೀವಿ.
ನಮಗೆ ನಿಜವಾಗಲೂ ಒಂದು ಸಂತೋಷವಾದ ದಿನ. ಏಕೆಂದರೆ ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು ಕಡ್ದಾಗಿಂದ ಅದು ಹೇಗಿತ್ತು, ಆಮೇಲೆ ಈಗ ನಾವು ಈ ತಿಂಗಳು ತಿಂಗಳು ಪೌರ್ಣಮಿ ಪೂಜೆ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಆವಾಗಿಂದ ಈ ದೇವಸ್ಥಾನದಲ್ಲಿ ವ್ಯತ್ಯಾಸ ವ್ಯತ್ಯಾಸವಾಗಿ ನಮಗೆ ಎಲ್ಲ ಕುಲಬಾಂಧವರು ಎಲ್ಲೆಲ್ಲಿ ಯಾವ್ಯಾವ ಊರುಗಳಲ್ಲಿದ್ದಾರೋ ಎಲ್ಲರೂ ಸೇರೋ ಥರ ಆಯಿತು. ಅದನ್ನು ತಿಂಗಳು ತಿಂಗಳೂ ತುಂಬ ದಿನೇ ದಿನೇ ತಿಂಗಳು ತಿಂಗಳೂ ವರ್ಷ ವರ್ಷವೂ ತುಂಬ ಅದಕ್ಕಿಂತಲೂ ಜಾಸ್ತಿ ಅದಕ್ಕಿಂತಲೂ ಜಾಸ್ತಿ ಹೆಚ್ಚಿಗೆನೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಈ ಕ್ಯಾಲೆಂಡ್ರು ಬಿಡುಗಡೆ ಮಾಡಿರೋದು ಇದು ಫಸ್ಟು ನಮ್ಮ ದೇವಸ್ಥಾನದಲ್ಲಿ ಅಂದ್ಕೊತೀವಿ. ಇದಕ್ಕೆ ನಮ್ಮ ಕುಲಬಾಂಧವರು ಇದಕ್ಕೆಲ್ಲ ಸಹಕರಿಸಿದವ್ರಿಗೆ ನಮ್ಮ ಶುಭ ಹಾರೈಕೆ ನಮ್ಮ ಕಡೆಯಿಂದ ಎಲ್ಲ ನಮ್ಮ ಕುಲಬಾಂಧವರಿಗೆ.
ಶ್ರೀ ಮುಗಳೂರು ವೀರಭದ್ರ ಸ್ವಾಮಿಯ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಈ ದಿನ ನೂತನ ಕ್ಯಾಲೆಂಡರನ್ನು ಹೊಸ ವರ್ಷದ ಆಚರಣೆ ಪ್ರಯುಕ್ತ, ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಈ ಈ ದಿನ ನೂತನ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿರ್ತಾರೆ. ತುಂಬ ವಿಶೇಷವೇನೆಂದರೆ ಈ ದೇವಾಲಯವು ಪುರಾತನ ಶ್ರೀ ಬೀರೇದೇವರುಗಳ ಪುರಾತನ ದೇವಾಲಯವಾಗಿದ್ದು, ಈ ಚಾರಿಟಬಲ್ ಟ್ರಸ್ಟ್ನವರು ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಐದು ವರ್ಷ ಮೂರು ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ನಡೆಸುತ್ತಾರೆ. ಇಲ್ಲಿ ಇಲ್ಲಿ ನಡೆದಿರುವ ಎಲ್ಲ ಭಕ್ತರ ಭಕ್ತರುಗಳು ಪೌರ್ಣಮಿ ಪೂಜೆಯನ್ನು ವಿಶೇಷವಾಗಿ ತಿಂಗಳಿಗೊಮ್ಮೆ ಪೌರ್ಣಮಿ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುತ್ತಿರ್ತಾರೆ. ಹಾಗೆಯೇ ನಮ್ಮ ಈ ಬೊಮ್ಮಸಂದ್ರ ಮಠ ಮನೆಗೆ ಸೇರಿದ ಹಾಗೂ ಸಂಪನ್ನಿ ಬೀರೇದೇವರುಗಳ ಮಠ ಮನೆಗೆ ಸೇರಿದ.
ಸಾಧಾರಣ ಮುನ್ನೂರು ವರ್ಷಗಳ ಹಿಂದೆ ಒಂದು ಸಣ್ಣ ಕಲ್ಲುಗಳ ರೂಪದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ನಮ್ಮ ಹಿರಿಯರು ಸಾಕಷ್ಟು ರೀತಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ವ ಐದು ವರ್ಷಕ್ಕೊಮ್ಮೆ ಜಾತ್ರೆ ಸಣ್ಣ ಮಟ್ಟದಲ್ಲಿ ಎತ್ತಿನ ಗಾಡಿಗಳಲ್ಲಿ ಬಂದು ಇಲ್ಲಿ ಈ ಇಲ್ಲಿ ಹರಿಯುತ್ತಿರುವ ಹೊಳೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಸಾಕಷ್ಟು ರೀತಿಯಲ್ಲಿ ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಈ ನವನವೀನ ಕಾಲದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅದು ಇದು ಆಗಿ ಸಾಕಷ್ಟು ಟ್ರಸ್ಟಾಗಿ ಟ್ರಸ್ಟಿನ ಮೆಂಬರ್ಗಳಾಗಿ ಎಷ್ಟೋ ಜನ ಕಾಲವಾಗಿ ತಿಸ್ರಿ ಆಡಿದ್ದಾರೆ. ಅವರೆಲ್ಲ ಸಾಕಷ್ಟು ರೀತಿ ಹಾಕಿದ ಬುನಾದಿಯಿಂದ ಈಗಿನ ಕಾಲದ ಯುವಕರಿಗೆ ನಮ್ಮ ಇದರ ವಿಚಾರವನ್ನು ತಿಳಿಸಿದಲ್ಲಿ ಎಲ್ಲರೂ ಒಬ್ಬರಿಗೆ ಒಬ್ಬರು ಕೈ ಜೋ.
ಮೊದಲನೇದಾಗಿ ನಾನು ಶ್ರೀ ಬೀರೇಶ್ವರ, ನಮ್ಮ ಕುಲದೈವ ಬೀರೇಶ್ವರ ಬೀರೇದೇವರುಗಳಲ್ಲಿ ಪ್ರಾರ್ಥಿಸುತ್ತಾ, ನಾನು ಈ ಬೀರೇದೇವರ ದೇವಸ್ಥಾನಕ್ಕೆ ಸುಮಾರು ಐವತ್ತು ವರ್ಷದಿಂದ ನಾನಿಲ್ಲಿ ಈ ದೇವಸ್ಥಾನ ಪ್ರತಿನಿಧಿಸ್ತಾ ಇದ್ದೀನಿ. ಈ ದೇವಸ್ಥಾನ ಪ್ರತಿನಿಧಿಸ್ತಾ ಇದ್ದಾಗ ಮೊದಲನೇದಾಗಿ ಇಲ್ಲಿ ಭಾಳ ಚಿಕ್ಕದಾಗಿತ್ತು, ಒಂದು ಕಲ್ಲಿನ ವಿಗ್ರಹಗಳಿತ್ತು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಅಂದರೆ ಒಕ್ಕಲಿನ ಎಲ್ಲ ಪದಾಧಿಕಾರಿಗಳು ಟ್ರಸ್ಟ್ ಮುಖಾಂತರ ಈ ನಮ್ಮ ದೇವಾಲಯ ಏನು ಏಳು ಕೂಟ, ನಮ್ಮ ಏಳು ಕೂಟದಲ್ಲಿ ಈ ನಮ್ಮ ಮುಗಳೂರು ಬೀರೇದೇವರ ದೇವಸ್ಥಾನದ ಹತ್ರ ಇಷ್ಟು ವಿಜೃಂಭಣೆಯಿಂದ ನಡೆಯೋಕ್ಕೆ ಕಾರಣ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ದಾರಿ. ಮೊದಲು ನಾವು ಇಲ್ಲಿ ಐವತ್ತು ವರ್ಷದ ಹಿಂದೆ ಬಂದಾಗ ಈ ಪಿನಾಕಿನಿ ನದಿ ಏನು ಹರಿತಾ ಇತ್ತು, ದಕ್ಷಿಣ ಪಿನಾಕಿನ ನದಿ, ಆ ನದಿಯಲ್ಲಿ ನಾವು ಸ್ನಾನ ಮಾಡಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಆ ನದಿ ಈ ಸಿಟಿ ಬೆಳೆದಂಗೆಲ್ಲ ನದಿಗೆ ಕೊಳಚೆ ನೀರು ಬಿಟ್ಟು ಕೊಳಚೆ.
ಶ್ರೀ ಬೀರೇಶ್ವರ ಮುಗಳೂರು ಶ್ರೀ ಬೀರೇಶ್ವರ ವೀರಭದ್ರಸ್ವಾಮಿ ದೇವಾಲಯ ಅಂದರೆ ಈ ಮುಗಳೂರಿನಲ್ಲಿ ಸ್ಥಾಪನೆ ಆಗಿದೆ. ಇಲ್ಲಿ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಸಾಲಿನ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಬೇಕಂತೇಳಿ ನಮ್ಮ trust Shri Beereshwara temple charitable trust ಕಡೆಯಿಂದ ಚರ್ಚೆ ಮಾಡಿದ್ವಿ. ಆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಟ್ರಸ್ಟ್ ಕಡೆಯಿಂದ ಹಣ ನೀಡ ನೀಡೋದಕ್ಕೆ ಕಷ್ಟ ಆಗುತ್ತೆ, ಯಾರಾದರೂ ವಾಲಂಟ್ರಿಯಾಗಿ ನೀವು ದುಡ್ಡು ಅದಕ್ಕೆ ಸಂಗ್ರಹ ಮಾಡಿಕೊಂಡು ಮಾಡಿ ಸಂತೋಷ, ನಮ್ಮ ಸಹಕಾರ ಇದೆ ಅಂತ ಅಂದ್ಬಿಟ್ಟು ಅವರ ಒಂದು ಮಾರ್ಗಸೂಚನೆಯಂತೆ ನಾವು ಅದರಂತೆ ನಾವು ಒಂದು ಅಷ್ಟು ಜನ ಟೀಮ್ ಆಗಿ ಆ ಟೀಮ್ನಂತೆ ಇವತ್ತು ಏನು ಕ್ಯಾಲೆಂಡರ್ ಈ ಪೌರ್ಣಿಮೆ ಕಾರ್ಯಕ್ರಮ ಆಗಬೇಕಾದ್ರೆ ನಮಗೆ ನಮ್ಮ ಒಕ್ಕಲಿನ ಹಿರಿಯರಾಗಿರ್ತಕ್ಕಂತಹ ಗುರೂಜಿ ರಾಮಣ್ಣನವರು ಇಂಡ್ಲಬೆಲ್ಲೆ ಅವರೇ ಇದಕ್ಕೆ ಮೂಲ ಕಾರಣ. ಏನು ಈ ನಮ್ಮ ಬೇರೆ ದೇವರುಗಳೆಲ್ಲ ದೇವರುಗಳಲ್ಲಿ ಮುಗಳೂರಲ್ಲಿರಬಹುದು, ಇಗ್ಲೂರಲ್ಲಿರಬಹುದು, ಹುಸ್ಕೂರು ಆನೆಲಿಂಗೇಶ್ವರ ದೇವಾಲಯದ ಹತ್ರ ಇರ್ಬೋದು, ಇಗ್ಗಲೂರು ಹೊಸರಾಯ ಸ್ವಾಮಿ ದೇವಸ್ಥಾನ ಹತ್ರ ಈಗ ನಡೀತಾ ಅದನ್ನು ಕಂಟಿನ್ಯೂ ಆಗಿ ಆವತ್ತಿನಿಂದ ಇವತ್ತುವರೆಗೂ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗುವಂಥದ್ದು ಏನಾದರೂ ದೇವಸ್ಥಾನಗಳಿದ್ದರೆ ಮುಗಳೂರು ಶ್ರೀ ಬೀರೇದೇವರ ವೀರಭದ್ರಸ್ವಾಮಿ ದೇವಾಲಯದ ಹತ್ತಿರ ಹಾಗೂ ಇಗ್ಗಲೂರು ಹೊಸರಾಯ ಸ್ವಾಮಿ ದೇವಸ್ಥಾನದ ಹತ್ತಿರ ನಡ್ಕೊಂಡು ಬರ್ತಾ ಇದೆ. ಬಹಳ ಅರ್ಥಪೂರ್ಣವಾಗಿ ಇಗ್ಲೂರಲ್ಲಿ ಸುಮಾರು ಇವತ್ತಿನ ದಿನ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿ ಅನ್ನದಾನನ ಅನ್ನದಾನ.
ನಾವಿವತ್ತೇನು ಇಲ್ಲಿ ಶ್ರೀ ಮುಗಳೂರು ಬೀರೇಶ್ವರ ವೀರಭದ್ರಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಎಲ್ಲರೂ ಏನು ಸೇರಿದ್ದೀವಿ ಅಂದರೆ ನೂತನ ವರ್ಷಾರಂಭದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತ ಟ್ರಸ್ಟ್ನವರು ತಿಳಿಸಿದಾಗ ತುಂಬ ಒಂದು ಕುತೂಹಲಕಾರಿಯಾಗಿ ಮತ್ತು ಒಂದು ಎಕ್ಸೈಟ್ಮೆಂಟಿಂದ ನಾವೆಲ್ಲರೂ ಬಂದ್ವಿ. ಕ್ಯಾಲೆಂಡರ್ ಹೇಗಿರುತ್ತೆ, ಯಾಕಂದರೆ ಇದು ಮೊದಲ ಬಾರಿ ಈ ಟ್ರಸ್ಟ್ನವರು ಮತ್ತು ಈ ದೇವಸ್ಥಾನದವರು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡ್ತಿರೋದ್ರಿಂದ ನಮಗೊಂದು ಕುತೂಹಲ ಇತ್ತು ಹೇಗಿರುತ್ತೆ ಅಂತ. ಇದು ಸುಮಾರು ಜನಗಳ ಬಾಯಿಂದನೂ ಕೇಳಿದ್ವಿ, ತುಂಬ ವಿಶೇಷಪೂರ್ಣವಾಗಿ, ವಿಶಿಷ್ಟವಾಗಿ, ವಿಭಿನ್ನವಾಗಿ ಈ ಕ್ಯಾಲೆಂಡರ್ನ ಹೊರತಂದಿದ್ದಾರೆ ಅಂತ. ಸೊ ನಮಗೂ ಎಲ್ಲೋ ಒಂದು ಕ್ಯೂರಿಯಾಸಿಟಿ ಇತ್ತು, ಆದ್ದರಿಂದ ಬಂದ್ವಿ, ಬಂದು ನೋಡಿದ್ವಿ. ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿತ್ತು ಮತ್ತು ತುಂಬ ವಿಶೇಷವಾಗಿಯೂ ಸಹ ಅರೇಂಜ್ ಮಾಡಿ ಆಯೋಜನೆ ಮಾಡಿ ಇಲ್ಲೆಲ್ಲರೂ ಬಿಡುಗಡೆ ಮಾಡೋದು ತುಂಬ ಹಿರಿಯರ ಎಲ್ಲ.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಪ್ರತಿ ಹುಣ್ಣಿಮೆಗೂ ಪೂಜೆಗೂ ಬರ್ತಾ ಇರ್ತೀವಿ. ಮೊದಲು ಬರ್ತಾ ಇದಕ್ಕೂ ಈಗ ಬರ್ತಾ ಇದಕ್ಕೂ ತುಂಬ ಈಗ ಡೆವಲಪ್ ಆಗಿದೆ. ಈಗ ಪ್ರತಿ ಬಾರಿ ಒಬ್ಬೊಬ್ರದ್ದು ಹುಣ್ಣಿಮೆ ಪೂಜೆ ಇದ್ದಾಗ ತುಂಬ ಚೆನ್ನಾಗಿ ಮಾಡಿಕೊಡ್ತಾಯಿದ್ದಾರೆ. ಮತ್ತು ಈ ವರ್ಷ ಕ್ಯಾಲೆಂಡರ್ನ ಇನಾಗ್ರೇಟ್ ಮಾಡಿದ್ದಾರೆ. ಅದೊಂದು ಹೇಳ್ಕೊಳೋಂಥ ವಿಚಾರ ಈ ಸತಿ. ಮತ್ತು ಹೋಗ್ತಾ ಹೋಗ್ತಾ ದೇವಸ್ಥಾನ ತುಂಬ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಬರೋರಿಗೆ ಹೋಗೋರಿಗೆಲ್ಲ ಅನುಕೂಲ ಮಾಡ್ಕೊಳೋ ಥರ.